ನೀರು ಕೆಟ್ಟೈತೆ, ನೀರು ಕೆಟ್ಟಿಲ್ಲ. ಭೂಮಿ ಕೆಟ್ಟೈತೆ, ಭೂಮಿ ಕೆಟ್ಟಿಲ್ಲ. ಭೂಮಿನೂ ಕೆಟ್ಟಿಲ್ಲ, ನೀರೂ ಕೆಟ್ಟಿಲ್ಲ, ಗಾಳಿ ಕೆಟ್ಟಿಲ್ಲ. ಭಗವಂತ ನಿರ್ಮಿತವಾಗಿರುವಂಥದ್ದು ಯಾವುದೂ ಕೆಟ್ಟಿಲ್ಲ. ಬಟ್ ಅದನ್ನು ಉಪಯೋಗ ಮಾಡ್ತಕ್ಕಂಥ ಮನುಷ್ಯನ ಮನಸ್ಸು ಕೆಟ್ಟೈತೆ ಹೊರತಾಗಿ ಉಳ್ಕಿದ್ದು ಯಾವುದು ಕೆಟ್ಟಿಲ್ಲ ಅನ್ನುವಂಥದ್ದು ನಾವೆಲ್ಲರೂ ತಲೆಯಾಗಿಟ್ಕೋಬೇಕಾಗ್ತದೆ. ಒಂದು ನದಿ ದಂಡಿ ಮೇಲೆ ಒಂದು ಮಠ. ಗುರುಗಳ ಹತ್ರ ಸಾವಿರಾರು ಮಂದಿ ಬರೋವ್ರ, ಸಾವಿರಾರು ಮಂದಿ ಹೋಗವ್ರ. ಸಾವಿರಾರು ಮಂದಿ ಬಂದು ಸಾವಿರಾರು ಮಂದಿ ಹೋಗುವಂಥ ಟೈಮ್ದೊಳಗೆ ಒಬ್ಬ ಶಿಷ್ಯ ಬಂದ. ಗುರುಗಳ ಹತ್ರ ಕಷ್ಟ ಕೇಳ್ಕೊಳಕ್ ಬರ್ತಾರಲ್ಲ, ಗುರುಗಳ ನನ್ನ ಜೀವನದಾಗ ಕಷ್ಟ ಭಾಳ ಅದಾವ, ನನಗೆ ಕಷ್ಟ ಎಲ್ಲರಿಗೂ ಇರುವಲ್ಲ, ಯಾರಿಗೆ ಕಷ್ಟ ಇಲ್ಲ ಅಂತ ಮಾಡ್ರಿ ನೀವು? ಜಗತ್ತಿನೊಳಗೆ ಕಷ್ಟ ಇಲ್ಲಾರ್ದಂಥ ಎರಡ ಎರಡು ಜೀವಿಗಳಂತಂದ್ರೆ ಇಬ್ರ, ಒಬ್ಬವ ಹುಟ್ಟಿಲ್ಲ, ಇನ್ನೊಬ್ಬ ಸತ್ತಾನ. ತಿಳಿದತ್ತಿಲ್ಲ? ಒಬ್ಬವ ಹುಟ್ಟಿಲ್ಲ, ಇನ್ನೊಬ್ಬ ಸತ್ತಾನ. ಇವನು ಬಿಟ್ಟು ಜಗತ್ತಿನಾಗ ಎಷ್ಟು ಮಂದಿ ಆದ್ರೆ ಉಷ್ಟ್ರಿಗೆ ಕಷ್ಟ ಅದಾವ. ಇದನ್ನ ತಲೆಯಾಗ ಇಟ್ಕೊಂಡ್ಬಿಡ್ಬೇಕು ನಾವು. ನನಗೆ ಕಷ್ಟ ಐತಿ, ಅವ್ರಿಗೆ ಕಷ್ಟ ಐತಿ, ಹಂಗೈತಿ ಹಿಂಗೈತಿ ಅಂತೀವಲ್ಲ. ಒಬ್ಬ ಹುಟ್ಟೇ ಇಲ್ಲ, ಇನ್ನೊಬ್ಬ ಸತ್ತಾನ. ಅವ್ರಿಬ್ಬರು ಬಿಟ್ಟರೆ ಜಗತ್ತಿನಾಗಿರೋರು ಎಲ್ಲರಿಗೂ ಕಷ್ಟ ಅದಾವ. ನಿಮ್ಮ ಎಲ್ಲ ಕಷ್ಟಗಳನ್ನು ಒಂದು ಹತ್ರ ತಗೊಂಡು ಹೋಗಿ, ನಿಮ್ಮ ಎಲ್ಲ ಕಷ್ಟಗಳನ್ನು ಒಂದು ಹತ್ರ ತಗೊಂಡು ಹೋಗಿ ಒಂದು ಚೀಟಿಯನ್ನು ಬರೆದು ಹಾಕಿ ಎಬ್ಬಿಸಿದ್ರೆ ಜಗತ್ತಿನ ಕಷ್ಟದ ಮುಂದೆ ನಿಮ್ಮ ಕಷ್ಟ ಏನೂ ಅಲ್ಲ. ನಮ್ಮ ಕಷ್ಟ ಅನ್ನುವಂಥದ್ದು ಗೊತ್ತಾಗಬೇಕಾದ್ರೆ ದೊಡ್ಡ ದೊಡ್ಡ ಶಹರಕ್ಕೆ ಹೋಗಿ ನೋಡ್ರಿ, ನಿಮ್ಗೆ ಗೊತ್ತಾಗ್ತದೆ. ಶಹರಕ್ಕೆ ಹೋಗಿ ನೋಡಿದಾಗ ಗೊತ್ತಾಗ್ತದೆ, ಎಷ್ಟೋ ಮಂದಿ ದೊಡ್ಡ ದೊಡ್ಡ ಬ್ರಿಡ್ಜ್ ಬುಡಕ ಇರುವಂಥ ತಮ್ಮ ಸಾರಿಯನ್ನು ಅದಕ್ಕೆ ಕಟ್ಟಿ ಅದರೊಳಗನ ಬಾಳೆ ಮಾಡುವಂಥವ್ರು ರಗಡು ಮಂದಿ ಅದಾರ. ಅದನ್ನು ನೋಡಿದಾಗ ನಾವು ಅನ್ಕೋಬೇಕು, ಕಿಮ್ಮತ್ತಿನ ರೂಮ್ನ್ಯಾಗರ ಮಲ್ಕೊಳಕ್ಕೆ ಆನಂದ ಕೊಟ್ಟಾನಲ್ಲ ಭಗವಂತ ಅಂತ ಆನಂದ ಪಡ್ಬೇಕು ನಾವೆಲ್ಲ. ಸುಖ ಅನ್ನುವಂಥದ್ದು ಹೊರಗಿಲ್ಲ, ಒಳಗೆ ನೋಡುವಂಥ ದೃಷ್ಟಿ ಒಳಗೆ ಸುಖ ಇರ್ತದೆ ಹೊರತಾಗಿ ಹೊರಗಿನ ಯಾವ ವಸ್ತುವಿನಿಂದನೂ ಸುಖ ಪಡ್ಕೋಬೇಕಂದ್ರೆ ಇವತ್ತು ಮರ್ಸಿಡೀಸ್ ಬೆಂಜ್ ತೊಗೊಂಬಂದಿರ್ತೀಯಪ್ಪ, ಮತ್ತೊಬ್ಬ ಯಾವನಾದ್ರೂ BMW ತೊಗೊಂಡು ಹೊಂಟ ಅಂದ್ರೆ ಏ ಅವನಂತ ಕಾರ್ ತೊಗೋಬೇಕಲ್ಲ ಅಂತ ಹೋತಲ್ಲಿ ಸುಖ. ಇವತ್ತು ಚಲೋ ಅರ್ಬಿ ಕಾಟನ್ ಬಟ್ಟೆ ಹಾಕ್ಕೊಂಡಿದ್ದಿ, ನಿನಕ್ಕಿಂತ ಲೈಲನ್ ಬಟ್ಟೆ ಹಾಕ್ಕೊಂಡು ಬಂದಂದ್ರೆ ಏ ಬಹುತೇಕ ಈ ಕಾಟನ್ ಬಟ್ಟೆಕ್ಕಿಂತ ಅದ ಚಲೋ ಐತೆ ಅಂದ್ಬಿಟ್ಟೆ ಹೋಯ್ತಲ್ಲಿ ಸುಖ. ಹೊರಗಿನ ಯಾವ ವಸ್ತುಗಳಿಂದನೂ ಸಹಿತ, ಹೊರಗಿನ ಯಾವ ವಸ್ತುಗಳಿಂದನೂ ಸುಖ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಅವ ಬಂದು ಗುರುಗಳ ಹತ್ರ ಕೇಳ್ಕೊಂಡ, ನನಗೊಂದು ತಾಸಿನ ಸುಖ ಬೇಕು ಅಂತ. ಒಂದು ತಾಸಿನ ಸುಖ ಬೇಕಂದ ಕೂಡಲೇ ಗುರುಗಳಂದ್ರು, ಹಾಗಾದ್ರೆ ಈಗ ಪಟ್ನ ಹೋಗು, ಮಠದಾಗ ಚಲೋ ಅಂಬ್ಲಿ ಮಾಡ್ಯಾರ, ಉಂಡು ಮಕ್ಕೊಂಬಿಡು, ಒಂದು ತಾಸು ನಿದ್ದೆ ನಿನಗೆ ಸುಖ ಕೊಡ್ತೈತಿ ಅಂದ್ರೆ ಅವ್ರು. ಒಂದು ತಾಸು ನಿದ್ದೆ ನೀನು ಮಾಡಿಬಿಡು, ಸುಖ ಕೊಡ್ತೈತಿ. ಅವ ಹೋದ, ಇನ್ನೊಬ್ಬ ಬಂದ, ಗುರುಗಳು ನನಗೆ ಒಂದು ದಿವಸ ಸುಖ ಬೇಕ್ರಿ ಅಂದವ. ಒಂದು ದಿವಸ ಸುಖ ಬೇಕಂದ ಕೂಡ್ಲೇನ ಗುರುಗಳಂದ್ರು, ಒಂದು ದಿವ್ಸದ್ದು ಬೇಕಂದ್ರೆ ಗದಿಗೆ ಹೋಗಪ್ಪ, ಚಲೋತ್ನಾಗೆಲ್ಲ ಹೋಟೆಲ್ನಾಗ ಒಂದೊಂದು ತುತ್ತು ಊಟ ಮಾಡು, ಒಂದು ಹೋಟೆಲ್ನಾಗ ನಾಷ್ಟ ಮಾಡು, ಒಂದು ಹೋಟೆಲ್ನಾಗ ಊಟ ಮಾಡು, ಇನ್ನೊಂದು ಹೋಟೆಲ್ನಾಗ ಮತ್ತೊಂದು ನಾಷ್ಟ ಮಾಡ್ಕೊಂಡು ಒಂದು ಪಿಕ್ಚರ್ ನೋಡ್ಕೊಂಡು ಬಾ, ಒಂದು ದಿವಸ ಅಡ್ಡಾಡಿ ಬಂದು ಮಜಾ ಏನಿರ್ತೈತಲ್ಲ, ಒಂದು ದಿವಸ ಸುಖ ಸಿಗ್ತೈತೆ ಅಂದ್ರು. ಇನ್ನೊಬ್ಬ ಬಂದ, ಅಜ್ಜರ್ ನನಗೆ ಒಂದು ದಿವ್ಸದ್ದು ಬೇಡ, ಒಂದು ತಾಸಿಂದು ಬೇಡ, ಒಂದು ವಾರದ್ದಲ್ಲ, ಒಂದು ತಿಂಗಳದ್ದು ಬೇಕು ನನಗೆ ಅಂದವ. ಅವಾಗ ಅವ್ರಂದ್ರು, ತಿಂಗಳು ಸುಖ ಬೇಕಂತಂದ್ರೆ ಪಟ್ನ ಮದುವೆ ಆಗ್ತಮ್ಮ ಅಂದ್ರೆ ಅವ್ರು.
ತಿಂಗಳ ಸುಖ ಬೇಕಂದ್ರೆ ಪಟ್ನ ಮದುವೆ ಆಗಂದ್ರೆ ಅವ್ರು. ಮದುವೆ ಆಗಟ್ಟು ಸುಖ ಸಿಗ್ತೈತೇನ್ರಿ ಅಜ್ಜಾರ ಅಂದವ. ನೋಡಿ, ನೀವು ಒಂದು ತಿಂಗಳು ಬೇಕಾದ ಭಾರಿ ಚಂದ ಇರ್ತೈತಿ. ಒಂದು ತಿಂಗಳ ಮಟ್ಟ ನೋಡ್ಬೇಕು, ಯಾರು ಕರೆದ್ರು ಬರಂಗಿಲ್ಲ, ಯಾರು ಏನು ಹೇಳಿದ್ರು ಮಾತಾಡಂಗಿಲ್ಲ, ಏನು ತನ್ನ ಗತ್ನ್ಯಾಗನೇ ಇರ್ತಾನೆ. ತಿಂಗಳಾತಂದ್ರೆ ಹಾಸಿಗೆ ಹಿಡ್ಕೊಂಡು ಹೊರಗೆ ಬರ್ತಾನೆ. ಯಾಕೋ ಅಂದ್ರೆ, ಏ ಇಲ್ರಿ ಭಾಳ ಕಷ್ಟ ಇತ್ತು ನಿಮಗೆಲ್ಲ ಗೊತ್ತಿಲ್ಲ. ಏನು ಕಷ್ಟ ಐತಿ ಹೇಳ, ಏ ಅವೆಲ್ಲ ಹೇಳುವಂಥವಲ್ರಿ. ಮತ್ತು ನೀವರ ಎಷ್ಟು ಮಜಾ ಇರ್ತೀರ ಇವ, ಯಾವಾಗಾರ ಯಾವಾಗಾರ ತವ್ರ ಮನೆಗೆ ಹೋಗೋದು ಬರ್ತೈತೆ. ಒಬ್ಬ ಹೆಣ್ಮಗಳು ಸುಮ್ಮನೆ ಇರ್ಬೇಕಿಲ್ಲ ಅಲ್ರಿ. ನಾನು ತವ್ರ ಮನೆಗೆ ಭಾಳ ಸಲ ಹೊಕ್ಕಿನಿ, ನಾ ಯಾವಾಗ ಹೋದಾಗ ನಿಮಗೆ ಭಾಳ ದುಃಖ ಆಕೈತ್ರಿ ಅನ್ಲಕ್ಕಿ. ಇಲ್ಲ, ನನಗೇನು ದುಃಖ ಆಗಾಗಲ್ಲ ಬಿಡು ಅಂದವ. ಅಲ್ರಿ, ಮತ್ತು ನಾನು ಹಬ್ಬಕ್ಕಂತ ಹೊಕ್ಕಿನಿ, ಹುಣ್ಣಿಮೆಗಂತ ಹೊಕ್ಕಿನಿ, ಮಕ್ಕಳು ಸೂಟಿ ಬಿಟ್ಟಾಗಂತ ತವ್ರ ಮನೆಗೆ ಹೊಕ್ಕಿನಿ, ನಿಮಗೆ ಯಾವಾಗ ನಾ ಹೋದಾಗ ದುಃಖ ಆಕೈತೆ ಹೇಳ್ರಿ ಅಂತ ಅಂದಾಗ, ಅವಾಗ ನೀವು ಒಂದಿಷ್ಟು ಸುಳ್ಳಾದ್ರೂ ನೀವು ಹೋದಾಗ ದುಃಖ ಆಕೈತೆ ಅನ್ಬೇಕು. ನೀವು ಹಂಗೆ ಅದನ್ನ ಬಿಟ್ಟು ಸುಮ್ಮನೆ ಏ ಇಲ್ಲ ಅಂದ ಕೂಡಲೇ ಅವ್ರು ಸಟ್ಕೊಂಡು ಹೋಕ್ಕಾರ. ಮತ್ತೆ ಅವಾಗ ಅಂದ, ಇಲ್ಲ ನನಗೇನು ಅಂತ ದುಃಖ ಪಕ್ಕ ಏನು ಆಗೋದಿಲ್ಲ ನನಗೆ ಅಂದವ. ಅಲ್ರಿ, ಏನು ದೀಪಾವಳಿಗೆ ಹೊಕ್ಕಿನಲ್ಲ ಅವಾಗ ದುಃಖ ಭಾಳ ಆಕೈತು, ಏನು ಮತ್ತು ಮಾನವಮಿ ಸೂಟಿ ಬಿಟ್ಟ ಮೇಲೆ ಹೊಕ್ಕಿನಲ್ಲ ಹುಡುಗರು ಕರ್ಕೊಂಡು ಅವಾಗ ದುಃಖ ಆಕೈತು, ಏನು ಪಂಚಮಿ ಗಿಂಚಮಿ ಅಂತ ತಿಳ್ಕೊಂಡು ಅವಾಗ ಹೊಕ್ಕಿನ ಅವಾಗ ದುಃಖ ಆಕೈತು, ಏನು ರಜಾ ಸೂಟಿ ಬಿಟ್ಟಾಗ ನಾವು ಹೊಕ್ಕಿನಲ್ಲ ಮಕ್ಕಳು ಕರ್ಕೊಂಡು ಅವಾಗ ದುಃಖ ಆಕೈತು ಅಂದಾಗ, ಅದೆಲ್ಲ ತೊಗೊಂಡು ಏನು ಮಾಡ್ತೀವಿ ಸುಮ್ಮನೆ ಇರ ಅಂದವ. ಇಲ್ಲ, ಹೇಳಾಕ ಬೇಕು ಇವತ್ತು ನೀವು ಹೇಳಾಕ ಬೇಕು ಅಂತ ತಿಳ್ಕೊಂಡು ಹೇಳಾಕಚ್ಚನ. ಹೇಳಾಕಚ್ಚಿದ ಮೇಲೆ ಅವ ಅಂದ, ನೀನು ಪಂಚಮಿಗೆ ಹೋದಾಗೂ ದುಃಖ ಆಗೋದಿಲ್ಲ, ನೀನು ಮಾನವಮಿಗೆ ಹೋದಾಗೂ ದುಃಖ ಆಗೋದಿಲ್ಲ, ದೀಪಾವಳಿಗೆ ಹೋದಾಗೂ ದುಃಖ ಆಗೋದಿಲ್ಲ, 2 ತಿಂಗಳು ರಜೆ ಬಿಟ್ಟಾಗ ಹೋದಾಗೂ ದುಃಖ ಆಗೋದಿಲ್ಲ. ನನಗೆ ದುಃಖ ಯಾವಾಗ ಆಕೈತೆ ಅಂದ್ರೆ, ಈ ಕಡೆಯಿಂದ ಹೋಗಿ ಆ ಕಡೆಯಿಂದ ಹೊಳ್ಳಿ ಬರಾಕತ್ತೀನಂತ ಫೋನ್ ಹಚ್ತೀಯಲ್ಲ, ಅವತ್ತಿನಷ್ಟು ದುಃಖ ನನ್ನ ಜಗತ್ತಿನಾಗ ಆಗೋದಿಲ್ಲ ಅಂದವ. ಇವ್ರು ಚಪ್ಪಾಳಿ ಹೊಡಿದ್ಬಿಟ್ಟು ನೀವು ಹೊಡ್ಯಾಕತ್ತಿರಲ್ಲ, ಇವು ಏನು ಹಣಿ ಹಣಿ ಬಡ್ಕೋಬೇಕಾಗೈತಿ ನಿಮ್ಮ ಸಂಬಂಧ? ಅಲ್ಲ, ಅವ್ರು ಹೊಡಿಬೇಕು ಅದಕ್ಕೆ, ಇವ್ರು ಹೊಡೆಗಾಕ್ತಾರೆ. ಹೌದ್ರ ಸರ್, ನೀವು ಹೇಳೋದು ಬರೋಬ್ಬರಿ ಐತೆ ಅಂತೇಳಿ. ಒಂದು ಮದುವೆ ಆಗಿಬಿಡು, ಮದುವೆ ಅಂದ್ರೆ ಎಷ್ಟು ಗದ್ಲ ಅಂತ ಮಾಡ್ರಿ ನೀವು, ಭಾರಿ ಗದ್ಲ ನೋಡ್ರಿ ನೀವು. ಹಂಗ ಮದುವೆ ಆಗಿ ಯಾವಾಗ ಅಕ್ಕಿ ಕಾಳು ಹಾಕ್ಯಾನ, ಯಾವಾಗ ಒಳಗೆ ತೊಗೊಂಡ್ಯಾನ, ಯಾವಾಗ ಅಕ್ಕಿ ಕಾಳು ಹಾಕ್ಯಾನ, ಯಾವಾಗ ಒಳಗೆ ತೊಗೊಂಡ್ಯಾನ. ಮದುವೆಯಾಗ ಮತ್ತೆ ಕುಣಿ ಒಳಗೆ ಮಣ್ಣು ಹಾಕೋ ಮುಂದೆ ಎಷ್ಟು ಗದ್ದಲ ಮಾಡ್ತಾರೆ ಗೊತ್ತನ ಮಂದಿ. ಆ ಮದುವೆ ಆಗೋ ಮುಂದನ ಅಟ್ಟ ಗದ್ದಲ ಮಾಡ್ತಾರೆ, ಕುಣಿ ಮಣ್ಣು ಹಾಕೋ ಮುಂದನ ಅಟ್ಟ ಅವಸರ ಮಾಡ್ತಾರೆ, ಅಟ್ಟ ಗದ್ದಲ ಮಾಡ್ತಾರೆ. ನಾವು ಒಬ್ಬ ಕೇಳಿದ ಕುಣಿಯಾಗ, ನಾ ಎಲ್ಲಿ ಬಹುತೇಕ ನಾನು ಭಾಳ ಒಟ್ಟ ಹೋಗಿಲ್ಲ ಕುಣಿ ಹತ್ರ, ಒಂದತ್ರ ಹೋಗಿದ್ದೆ ನಾನು. ಎಷ್ಟು ಹಂಗ ಅವಸರ ಮಾಡಿ ಏನು ಅಗದಿ ಮಣ್ಣು ಹಾಕಿ ಏನು 2 ನಿಮಿಷ ನೀ ಮುಂಜಾನೆ ಚೇಂಜ್ ಮಟ್ಟ ನಿಂತಿರ್ತಾರೆ. ಆದ್ರೆ ಮುಂದೆ ಬಗ್ಗಿ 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 ಮಣ್ಣು ಹಾಕೋ ಮುಂದೆ ಅಟ್ಯಾಕ್ ಬಗ್ಗಿ ಬಗ್ಗಿ ಹಾಕಕತ್ತೀರಿ ಅಂತ ಕೇಳಿದ್ರೆ ಅವ ಏನು ಅನ್ಬೇಕು, ಅಜ್ಜರ್ ನಾಳೆ ನಮ್ಮನ್ನ ಇಟ್ಟಾಗ ನಮ್ಗೆ ಹೆಂಗೆ ನೋಡಾಕತ್ರಿ ತಿಳಿತಿಲ್ಲ. ನಾಳೆ ನಮ್ಮನ್ನ ಒಳಗಿಟ್ಟಾಗ ನಮ್ಮನ್ನ ಹೆಂಗೆ ನೋಡಾಕತ್ರಿ, ಇವತ್ತ ಹೆಂಗೆ ಇಡ್ತಾರ ಅಂತ ನೋಡಾಕ್ ಬಗ್ತಾರ್ರಿ ಮಂದಿ ಅಂದವ. ಮತ್ತು ಮದುವೆ ಆಗಾರ ನೋಡ್ರಿ ನೀವು ಹಂಗೆ, ಇವು ಮದುವೆ ಆಗಾರಕ್ಕಿಂತ ಇವ್ರು ಹಿಂದಿರ್ತಾರಲ್ಲ ಅವರೇ ಚಂದ ರೆಡಿಯಾಗಿ ಬಂದಿರ್ತಾರೆ, ಏನೂ ಇರೋದಿಲ್ಲ ಕೆಲಸ, ಸುಮ್ಮನೆ ಚಲೋ ಡ್ರೆಸ್ ಹಾಕೊಳ್ಳೋದು. ಈಗ ಇತ್ತಿತ್ತಾಗ ಒಂದು ಸುದ್ದಿ ನಡೆದೈತಿ, ಅವ್ರ ಮೇಕಪ್ನವ್ರನ್ನ ಕರೆಸ್ತಾರಂತ ಇಲ್ಲೇ.
ಅವ್ರು ನಾ ಕೇಳಿದೆ, ಮತ್ತು ಮದುವೆ ಆಗಾಕತ್ತಾರ, ಮದುಮಕ್ಕಳಿಗೆ ಏನಾರ ಕಲಿಸ್ತಿರ್ಬೇಕು, ಆ ಮಾತು ಬೇರೆ. ಮದುವೆ ಆಗುವಂಥ ಮದುಮಕ್ಕಳಿಗೆ ಮೇಕಪ್ ಮಾಡಿಸೋದಲ್ಲ, ಇವ್ರು ಯಾರು ಹಿಂದಿರ್ತಾರ ಅವ್ರಿಗೆ ಮೇಕಪ್ ಮಾಡಕ್ಕೆ ಬರ್ತಾರಂತ ಮಂದಿ. ಏನು ಮಾಡ್ತಿದ್ದಾರೆ ಇವ್ರು ಮೇಕಪ್? ವಿಚಾರ ಮಾಡ್ಕೊಳ್ರಿ. ಹೊಳ್ಳ ಬಳ್ಳ ಅವ್ರ ಮಗ್ಗಲ್ಲಾಗ ನಿಂದ್ರದು, ಏನೋ ಹೇಳಕ್ಕೆ ಹೋದಂಗೆ ಮಾಡೋದು, ಒಟ್ಟು ಫೋಟೋದಾಗ ಬರ್ಬೇಕು ಅವರು. ಅವ್ರು ಬೇರೆ ಕೆಲಸ ಏನಿಲ್ಲ, ಮಂದಿ ಫೋಟೋದಾಗ ನಮ್ಮನ್ನು ನೋಡ್ಬೇಕಂತ ಇಷ್ಟೇ ಕೆಲಸ ಅವ್ರದ್ದು. ಫೋಟೋದಾಗ ನೋಡಾಕಂತ ತಿಳ್ಕೊಂಡು ಚಂದ ರೆಡಿಯಾಗಿ ಸುಮ್ಮನೆ ಮದಮಗಳ ಮಗ್ಗಲಾಗ ನಿಂತ್ಕೊಂಡಂಗೆ ಮಾಡಿ ಬಾಸಿಂಗ ಸರಿ ಮಾಡ್ಕೊ, ಆ ಕಡೆ ಅದನ್ನ ನೋಡು, ಅಲ್ಲಿ ಅವು ಫೋಟೋ ಹೊಡ್ಯಾಕತ್ತ ನೋಡಿ, ಹಿಂಗೆ ನೋಡು, ಕೈಯಾಗಿನ ಬಳಿ ತೋರಿಸಿ ಅದನ್ನ ತೋರಿಸಿ, ಒಟ್ಟು ನಮ್ಮ ಮೇಲೆ ಬಂಗಾರ ಐತಿ, ನನ್ನ ಕಡೆ ಚಲೋ ಅದ ಐತಿ ಇದು ಐತಿ ಅಂತ ತೋರ್ಸಾಕ ಹಿಂದ ಮುಂದೆ ಅಡ್ಡಾಡ್ತಿರ್ತಾರೆ. ಇವ ಮುಂಜಾನೆಯಿಂದ ಪಾಪ ರಾತ್ರಿ ಅರ್ಶಿನ ಹಚ್ಚಿ ಮುಂಜಾನೆ ಅದನ್ನ ಮಾಡಿ ಇದನ್ನ ಮಾಡಿ ಒಟ್ಟು ಯಾವಾಗ ತಾಳಿ ಕಟ್ಟೇನೆ ಯಾವಾಗ ಮನೆಗೆ ಹೋದಿನ ಅಂತ ಇವ್ರು ಇರ್ತಾರೆ. ಅಂಥ ಟೈಮ್ದಾಗ ಕೈಯಾಗ ತಾಳಿ ಕೊಟ್ಟಾರ, ಇನ್ನೇನು ಮಂತ್ರ ಹೇಳ್ಬೇಕು. ಮಂತ್ರ ಹೇಳೋ ಟೈಮ್ದಾಗ ಕೈಯಾಗ ತಾಳಿ ಕಟ್ಟಿ ನಾ ಮಂತ್ರ ಹೇಳಿದ ಕೂಡಲೇ ತಾಳಿ ಕಟ್ಟಬೇಕನ್ನೋ ಟೈಮ್ದೊಳಗನ ಪಾಪಿಗೆ ಹಿಂದೆ ನಿಂತಕ್ಕೆ ಸುಮ್ಮನೆ ಇರ್ಬೇಕಿಲ್ಲ. ಬಗ್ಗಿ ಕಿವ್ಯಾಗ ಏನೋ ಹೇಳಕ್ ಹೋಗ್ಯಾರ, ಮ್ಯಾಗ ನಿಂತ ಅವ್ರ ಮಂತ್ರ ಹೇಳ್ಯಾರ, ಕಟ್ರಿ ಅಂದ್ರೆ ಅವ ಹೆಂಡತಿ ಕಟ್ಟದ್ ಬಿಟ್ಟು ಯಾರು ಬಗ್ಗಿದ್ರೆ ಅಕ್ಕಿಗೆ ಕಟ್ಟಿ ಹೋಗಿದ್ದಾವ. ಚಾನ್ಸ್ ಮಿಸ್ ಆತಂತೀರ ನೀವು? ಮದುವೆ ಅಂದ್ರೆ ಭಾಳ ಗದ್ದಲ ಕೆಲಸ ಅದು. ನೋಡ್ರಿ, ಅವ ಅಂದ ಒಂದು ತಿಂಗಳು ಸುಖ ಬೇಕಾದ್ರೆ ಮದುವೆ ಆಗಿಬಿಡು ತಮ್ಮ, ನೀ ಮದುವೆ ಆಗದ ಸುಖ ಸಿಗ್ತದ. ಅವಾಗ ಇನ್ನೊಬ್ಬ ಬಂದ, ಅಜ್ಜಾರ ನನಗೆ ಒಂದು ತಿಂಗಳದ್ದು ಬೇಡ, ಒಂದು ದಿವ್ಸದ್ದು ಬೇಡ, ಒಂದು ತಾಸಿಂದ ಬೇಡ, ನನಗೆ ಒಂದು ವರ್ಷದ ಸುಖ ಬೇಕು ಅಂತ. ಅವಾಗ ಅವ್ರು ಹೇಳಿದರು, ವಾರೆನ್ ಬಫೆಟ್ ಅಂತ ತಿಳ್ಕೊಂಡು ಒಬ್ಬ ವ್ಯಕ್ತಿ ಇದ್ದ, ಬಿಲ್ ಗೇಟ್ಸ್ ಅನ್ನುವಂಥ ವ್ಯಕ್ತಿಗಳು, ಮುಖೇಶ್ ಅಂಬಾನಿ ಅನ್ನುವಂಥ ವ್ಯಕ್ತಿಗಳು, ಜಗತ್ತಿನ ಟಾಪ್ 10 ಇದು ಶ್ರೀಮಂತರು ಏನದಾರಲ್ಲ, ಅಷ್ಟು ರೊಕ್ಕ ಗಳಿಸ್ತಮ್ಮ, ಒಂದು ವರ್ಷ ಸುಖ ಕೊಡ್ತೈತಿ ನಿನಗೆ ಅಂತ. ಎಷ್ಟೋ ಮಂದಿ ಗೊತ್ತಿರಲಿ, ತಮ್ಮ ತಮ್ಮ ಸಾವಿರಾರು ಕೋಟಿ ರೂಪಾಯಿ ರೊಕ್ಕ ಇದ್ದಿರುವಂಥದ್ದನ್ನು ಆಸ್ತಿ ದಾನ ಮಾಡಿ ಸನ್ಯಾಸಿ ಆಗ್ಯಾರ. ಯಾಕಾಗ್ಯಾರ ಅಂದ್ರೆ ರೊಕ್ಕದಾಗ ಸುಖ ಇಲ್ಲ ಅನ್ನೋದು ಗೊತ್ತಾತ ಅವ್ರಿಗೆ. ಆ ರೊಕ್ಕ ಒಂದು ವರ್ಷ ನಿಮಗೆ ಸುಖ ಕೊಡ್ಬೋದು ಅಷ್ಟೆ. ಸಿಕ್ಕಾಪಟ್ಟೆ ಐತ್ರಿ ರೊಕ್ಕ, ಆದ್ರೆ ಏನು ಮಾಡಿದ್ರಿ ನೆಮ್ಮದಿನೇ ಇಲ್ಲ ಅಂತಾರೆ ಭಾಳ ಮಂದಿ. ರೊಕ್ಕ ಕೊಟ್ಟು ರೊಕ್ಕ ಕೊಟ್ಟು ನೆಮ್ಮದಿ ತೊಳಕ್ ಆಗೋದಿಲ್ಲ, ಯಾವತ್ತೂ ತೊಳಕ್ ಆಗೋದಿಲ್ಲ. ನೀವು ರೊಕ್ಕ ಕೊಟ್ಟು ಚಲೋ ಹಾಸಿಗೆ ತೊಗೊಂಬರ್ಬೋದು, ನಿದ್ದೆ ಕೊಂಡ್ಕೊಳಕ್ಕಾಕತ್ತೇನು ನಿಮಗೆ? ನಿದ್ದೆ ಕೊಂಡ್ಕೊಳಕ್ ಆಗೋದಿಲ್ಲ. ರೊಕ್ಕ ಕೊಟ್ಟು ಚಲೋತ್ನ್ಯಾಗ ನೀವು ಪುಸ್ತಕ ತೊಗೊಂಬರ್ಬೋದು, ಆದ್ರೆ ಜ್ಞಾನ ಕೊಂಡ್ಕೊಳಕ್ಕಾಕತ್ತೇನು? ಜ್ಞಾನ ಕೊಂಡ್ಕೊಳಕ್ಕಾಗೋದಿಲ್ಲ. ಧನ್ ಸೆ ಕ್ಯಾ ಮಿಲ್ತಾ ಹೈ, ಧನ್ ಸೆ ಕ್ಯಾ ಮಿಲ್ತಾ ಹೈ? ಏನು ಸಿಗ್ತೈತಪ್ಪ ರೊಕ್ಕದಿಂದ? ನೀವು ಭಾಳ ಅಂದ್ರೆ ಮಚ್ಚರದಾನಿ ತೊಗೊಂಬರ್ಬೋದು ಅಟ್ಟ. ಮಚ್ಚರದಾನಿ ತೊಗೊಂಡು ಬಂದು ಚಲೋ ಬೆಡ್ ತೊಗೊಂಬರ್ಬೋದು, ಆದ್ರೆ ನಿದ್ದೆ ತೊಗೊಂಬರಕ್ಕಾಗೋದಿಲ್ಲ. ಮಚ್ಚರದಾನಿ ತೊಗೊಂಬಂದು ಹಾಕೊಂಡ್ ಮಕ್ಕೋಬೋದು ಅಟ್ಟ, ನಿದ್ದೆ ತೊಗೊಳಕ್ಕಾಗ್ತದೇನು? ಇಲ್ಲ. ರೊಕ್ಕ ಕೊಟ್ರೆ ಬೇರೆ ಏನಾದರೂ ಖರೀದಿ ಮಾಡ್ಬೋದು, ನೆಮ್ಮದಿ ಖರೀದಿ ಮಾಡೋಕ್ಕಾಗೋದಿಲ್ಲ. ಆ ರೊಕ್ಕ ಅನ್ನುವಂಥದ್ದು ವಸ್ತುಗಳನ್ನು ಖರೀದಿ ಮಾಡೋಕ್ಕಿರುವಂಥ ಸಾಧನನೇ ಹೊರತಾಗಿ ನೆಮ್ಮದಿಯನ್ನು ಖರೀದಿ ಮಾಡೋಕ್ಕಿರುವಂಥ ಸಾಧನ ಅಲ್ಲ. ನೆಮ್ಮದಿ ಬೇಕು ಅಂದ್ರೆ ಅದು ಎಲ್ಲರೂ ಸಿಗ್ತದಂತಲ್ಲ.
ನೆಮ್ಮದಿ ಅಲ್ಲ. ಇವತ್ತು 5G ಬಂದದ, ಇವತ್ತು ಇಂಟರ್ನೆಟ್ ಬಂದದ, ಶೆಟ್ ಬಂದದ, ಅದರೊಳಗೆ 5G ಬಂದದ. ಇನ್ನೊಂದಿಷ್ಟು ದಿವಸ ಬಿಟ್ಟರೆ 10G ಕೊಡ್ತಾರೆ. ಆಕಾಶದ ಅಂಗಳಕ್ಕೆ ಹೋಗಿ ಬಂದೀವಿ, ಚಂದ್ರನ ಅಂಗಳಕ್ಕೆ ಹೋಗಿ ಬಂದೀವಿ, ಚಂದ್ರನ ಮಂಗಳನ ಅಂಗಳಕ್ಕೆ ಹೋಗಿ ಬಂದೀವಿ, ಆದರೂ ಸಹಿತ ನಮಗೆ ನೆಮ್ಮದಿ ಇಲ್ಲ ಅಂತ ಅನ್ನಕತ್ತೀವಲ್ಲ. ಹಂಗಂತಂದ್ರೆ ಅದೇನು ಸಿಗಲಾರ್ದಂಥ ವಸ್ತು ಏನಲ್ಲ, ಹಂಗಂತ ಎಲ್ಲಿ ಬೇಕಾದಲ್ಲಿ ಸಿಗ್ತೈತೆ ಅಂತನೂ ಅಲ್ಲ, ಸಿಗಲಾರದ ವಸ್ತು ಅಲ್ಲ, ಎಲ್ಲಿ ಬೇಕಾದಲ್ಲಿ ಸಿಗ್ತೈತೆ ಅಂತನೂ ಅಲ್ಲ. ಅದು ಎಲ್ಲಿ ಸಿಗ್ತದ ಅಂತಂದ್ರೆ, ಅವಾಗ ಲಾಸ್ಟ್ನೇಕೊಬ್ಬ ಶಿಷ್ಯ ಬಂದು ಹೇಳಿದ, ಅಜ್ಜವ್ರ ನನಗೆ ಒಂದು ವರ್ಷದ ಸುಖ ಬೇಡ, ಒಂದು ತಿಂಗಳದ ಸುಖ ಬೇಡ, ನನಗೊಂದು ದಿವಸದ ಸುಖ ಬೇಡ, ಒಂದು ತಾಸಿಂದ ಬೇಡ, ನಾನು ಎಲ್ಲಿ ಮಠ ಇರ್ತೀನಿ ಅಲ್ಲಿ ಮಠ ನನಗೆ ಶಾಶ್ವತ ಸುಖ ಬೇಕು, ಅಂಥ ಸುಖ ನನಗೆ ಕರುಣಿಸ್ರಿ ಅಂತಂದಾಗ ಅವ್ರು ಹೇಳಿದ್ರಂತೆ, ತಮ್ಮ ಅಲ್ಲಿ ಇಲ್ಲಿ ಏನು ಮಾಡಕ್ಕೆ ಹೋಗ್ಬೇಡಪ್ಪ, ಒಂದು ತಾಸ, ಒಂದು ದಿವಸ, ಒಂದು ತಿಂಗಳ, ಒಂದು ವರ್ಷ ಬೇಕಾದ್ರೆ ಅವನ್ನೆಲ್ಲ ಮಾಡಕೋ, ಶಾಶ್ವತ ಸುಖ ಬೇಕಾಗಿತ್ತು ಅಂತಂದ್ರೆ, ಶಾಶ್ವತ ಸುಖ ಬೇಕಾಗಿತ್ತು ಅಂದ್ರೆ ಏನೂ ಮಾಡಕ್ಕೆ ಹೋಗ್ಬೇಡ, ಎಲ್ಲಿ ಒಳ್ಳೆ ಕೆಲಸ ಕಾರ್ಯಗಳು ನಡೆದಾವ ಅಲ್ಲಿ ಕರಿಬೇಕಂತ ವಿಚಾರ ಮಾಡಕ್ಕೆ ಹೋಗ್ಬೇಡ, ಕರಿಲಾರ್ದಂಗನ ಹೋಗಿ ಕುಂತ್ಕೊಂಡು ಒಂದಿಷ್ಟು ಆಧ್ಯಾತ್ಮದ ಯಾರು ಮಾತು ಕೇಳ್ಕೋ, ಬದುಕಿಗೆ ಬೇಕಾಗಿದ್ದಷ್ಟು ಗಳಿಸ್ಕೋ, ಉಳ್ಕಿದ್ದನ್ನು ಒಂದಿಷ್ಟು ಬಳಸಿ ಆ ಕಾರ್ಯಕ್ರಮಕ್ಕೆ ಕೊಟ್ಟು ಒಳ್ಳೆ ಕೆಲಸಕ್ಕೆ ನಿನ್ನನ್ನು ನೀ ತೊಡಗಿಸ್ಕೊಂಡು ಬಿಟ್ಟೆ ಅಂದ್ರೆ ಜಗತ್ತಿನಾಗ ಇರೋ ಮಠ ಸುಖವಾಗಿರ್ತಿ ಅನ್ನುವಂಥ ಮಾತನ್ನ ಅವ್ರು ಹೇಳಿದ್ರಂತ. ಎದ್ರಾಗೈತಮ್ಮ ಸುಖ? ನಮ್ಮನ್ನು ನಾವು ಒಳ್ಳೇದ್ರೊಳಗೆ ತೊಡಗಿಸ್ಕೊಳ್ಳೋದ್ರೊಳಗೆ ಸುಖ ಐತೆ ಹೊರತಾಗಿ ಬೇರೆ ಯಾವುದ್ರಾಗೂ ಸುಖ ಇಲ್ಲ. ಹಾಗಾಗಿ ಸುಖ ಎಲ್ಲರಿಗೆ ಎಲ್ಲಿ ಐತಪ್ಪ? ಎಲ್ಲರಿಗೆ ಎಲ್ಲಿ ಬರ್ತದ ಸುಖ? ಎಲ್ಲರಿಗೂ ಬರೋಕ್ಕಾಗ್ತದೇನು? ಸುಖ ಅನ್ನುವಂಥದ್ದು ಕೊಟ್ಟಾನ ಪರಮಾತ್ಮ. ನೋಡ್ರಿ, ಯಾರು ಬಾಳೆ ಚಂದ ಇಟ್ಟಾನಂತ ಮಾಡ್ರಿ ನೀವು. ಚಲೋ ಶ್ರೀಮಂತಗ ನಿದ್ದೆ ಬರ್ಲಾರ್ದಂಗೆ ಮಾಡಿರ್ತಾನ, ಬಡವಗ ನಿದ್ದೆ ಬರ್ತಿರ್ತದ, ಆದ್ರೆ ಅವಂಗ ಚಲೋ ರೊಕ್ಕ ಇರಂಗಿಲ್ಲ, ಉಣ್ಣಕ್ಕಿರಂಗಿಲ್ಲ. ಕೆಲವರಿಗೆ ಹೊಟ್ಟೆಯನ್ನು ಹೊರುವ ಚಿಂತೆ, ಕೆಲವರಿಗೆ ಹೊಟ್ಟೆಯನ್ನು ಹೊರೆವ ಚಿಂತೆ, ಕೆಲವೊಂದು ಮಂದಿಗೆ ಉಣ್ಬೇಕಾದ್ರೆ ಏನು ಉಣ್ಬೇಕನ್ನುವಂಥ ಚಿಂತೆ ಕೆಲವರಿಗೆ ಇರ್ತದ. ಇನ್ನು ಕೆಲವು ಮಂದಿಗೆ ಹಸಿವಾಗಕ್ಕೆ ಏನು ಉಂಡ್ರೆ ಹಸಿವಾಕೈತೆ ನನಗಂತ ಕೇಳೋರು ಜಗತ್ತಿನಾಗ ರಗಡು ಮಂದಿ ಅದ. ರೈತರಿಗೆ ಕ್ವಿಂಟಲ್ಗಟ್ಲೆ ಕಾಳನ್ನು ಹೊತ್ಕೊಳ್ಳುವಂಥ ತಾಕತ್ತ ದೊಡ್ಡ ವ್ಯಕ್ತಿಗಳಿಗೆ ಇರ್ತದಂತ ಮಾಡ್ರಿ ನೀವು. ನೋಡ್ರಿ, ಗಟ್ಟುಮುಟ್ಟಾಗಿರ್ತಕ್ಕಂಥ ವ್ಯಕ್ತಿ ಕ್ವಿಂಟಲ್ ಕಾಳು ಹೊರುವಂಥ ತಾಕತ್ತು ಯಾರಿಗೆ ಐತಿ, ಅದನ್ನು ಕೊಂಡುಕೊಳ್ಳುವಂಥ ತಾಕತ್ತಿಲ್ಲ. ಯಾರಿಗೆ ಕೊಂಡುಕೊಳ್ಳುವ ತಾಕತ್ತೈತಿ, ಅದನ್ನ ಹೊರುವಂಥ ತಾಕತ್ತಿಲ್ಲ. ಇದು ಜಗತ್ತಿನ ನಿಯಮ ಅದ. ಅದಕ್ಕೆ ನಾವು ವಿಚಾರ ಮಾಡ್ಕೊಳ್ಬೇಕಾಗಿರುವಂಥದ್ದು ಏನಂದ್ರೆ, ಯಾವುದನ್ನ ಆಯ್ಕೆ ಮಾಡ್ಕೋಬೇಕು ನಾವು? ಯಾವುದನ್ನ ಆಯ್ಕೆ ಮಾಡ್ಕೋಬೇಕು ಅಂತಂದ್ರೆ, ಒಂದು ಮಂಗ್ಯಾನ ಮುಂದೆ ಒಂದು ಬಾಳೆಹಣ್ಣ, ಇನ್ನೊಂದು ನೋಟ ಒಗದ್ರೆ ಯಾವ್ದು ಆಯ್ಕೆ ಮಾಡ್ಕೊಂತ ಪಟ್ನ ಹೇಳ್ಬೇಕು. ಎಲ್ಲರಿಗೂ ಗೊತ್ತೈತಿ. ಆದ್ರೆ ಮಂಗ್ಯಾಕ್ ಗೊತ್ತಿಲ್ಲ, ಮಂಗ್ಯಾಕ್ ಗೊತ್ತಿಲ್ಲ. ಬಾಳೆಹಣ್ಣನ್ನ ಒಗದಾರ, ಒಂದು ಕಡೆ ನೋಟ್ ಒಗದಾರ. ಈ ನೋಟ್ನಿಂದ ಇಂಥ ಇನ್ನೂ 20 ಬಾಳೆಹಣ್ಣು ಖರೀದಿ ಮಾಡ್ಕೋಬೇಕು ಅನ್ನುವಂಥ ಬುದ್ಧಿ ಅದಕ್ಕಿಲ್ಲ. ಹಿಂಗಾಗಿ ನೋಟ್ ಒಗದ್ರೆ, ಬಾಳೆಹಣ್ಣು ಒಗದ್ರೆ ಅದು ಏನು ಮಾಡ್ತದ ಅಂತಂದ್ರೆ ಕೇವಲ ಬಾಳೆಹಣ್ಣ ತಿಂತದ. ಮಂಗ್ಯಾಗ ಬುದ್ಧಿ ಇಲ್ಲ. ಯಾಕಿಲ್ಲ?
ಅದು ಇವತ್ತು ಸಿಗ್ತದ ಇಲ್ಲೋ, ನಾಳೆ ಸಿಗ್ತದ ಇಲ್ಲ ಅಂತ ಬಾಳೆಹಣ್ಣು ಅಟ್ಟ ತಗೊಂತದ. ಆದ್ರೆ ಅದೇನು ಮಾಡಂಗಿಲ್ಲ, ನೋಟ್ ಮುಟ್ಟಂಗಿಲ್ಲ. ಆ ನೋಟ್ನಿಂದ ನೂರಾರು ಬಾಳೆಹಣ್ಣು ತಗೋಬೋದಲ್ಲ ಅದು, ಆದ್ರೆ ಅದಕ್ಕೆ ಬುದ್ಧಿ ಇಲ್ಲ. ಹಂಗೆ ಮನುಷ್ಯನ ಮುಂದನೂ ಸಹಿತ ಆಧ್ಯಾತ್ಮ ಅನ್ನುವಂಥದ್ದು ಒಂದ್ ಕಡೆ ಇಟ್ಟು, ಪಾರಮಾರ್ಥ ಅನ್ನುವಂಥದ್ದು ಒಂದ್ ಕಡೆ ಇಟ್ರೆ ನಿಮಗೆ ಗೊತ್ತಿರಲಿ, ಆಧ್ಯಾತ್ಮ ಅನ್ನುವಂಥದ್ದು ಬಾಳೆಹಣ್ಣು ಇದ್ದಂಗೆ, ಪಾರಮಾರ್ಥ ಅನ್ನುವಂಥದ್ದು ನೋಟ್ ಇದ್ದಂಗೆ. ಈ ಆಧ್ಯಾತ್ಮ ಅನ್ನುವಂಥದ್ದನ್ನು ನೀ ಮುಟ್ಟಿದ್ದೆ ಆದ ಕರೆ, ಆದ್ರೆ ಪದಾರ್ಥ ಅನ್ನುವಂಥದ್ದು ಬೇಕಾದಷ್ಟು ಗಳಿಸ್ಕೊಳ್ಳುವಂಥ ತಾಕತ್ತು ಈ ಆಧ್ಯಾತ್ಮದ ಲೋಕದಾಗ ಇರ್ತೈತೆ ಅನ್ನುವಂಥ ಕಾರಣಕ್ಕೆ ಇಷ್ಟೆಲ್ಲ ಸಾವಿರಾರು ಮಂದಿ ಆಧ್ಯಾತ್ಮದ ಕಡೆ ಓಡಿ ಬಂದಿರಿ ಈಗ ಅಷ್ಟೇ, ಮತ್ತೇನಿಲ್ಲ ಇಲ್ಲಿ. ಜಗತ್ತಿನಾಗ ಎಲ್ಲರೂ ಭಾಳ ಮಂದಿ ಹುಟ್ಟ್ಯಾರ, ಎಷ್ಟು ಮಂದಿ ಹುಟ್ಟಿಲ್ಲ ಅಂತ ಮಾಡ್ರಿ. ಜಗತ್ತಿನೊಳಗೆ ಸಿಕ್ಕಾಪಟ್ಟಿ ಮಂದಿ ಹುಟ್ಟ್ಯಾರ. ಹುಟ್ಟದವರೆಲ್ಲ ಜಗತ್ತನ್ನು ಗೆಲ್ಲಬೇಕಂತನ ಬಂದಾರ, ಹುಟ್ಟದವರೆಲ್ಲ ಜಗತ್ತನ್ನು ಗೆಲ್ಲಬೇಕಂತನ ಬಂದಾರ. ಈ ಜಗತ್ತನ್ನು ಗೆದ್ದು ಹೋಗೋದ್ರೊಳಗೆ ಎಷ್ಟೋ ಮಂದಿ ಸೋತು ಹೋಗಿಬಿಟ್ಟಾರ. ಇದನ್ನ ತಲೆಯಾಗಿರಲಿ ನಿಮಗೆ. ಜಗತ್ತು ಗೆಲ್ಲಬೇಕಂತ ಬಂದವರೆಲ್ಲ ಜಗತ್ತನ್ನು ಸೋತು ಹೋಗ್ಯಾರ. ಹಾಗಾದ್ರೆ ಆ ಜಗತ್ತನ್ನು ಗೆಲ್ಲಬೇಕಾದ್ರೆ ಏನು ಮಾಡ್ಬೇಕು ನಾವು? ಜಗದೊಳಗೆ ಹುಟ್ಟಿದವರೆಲ್ಲ ಹಗರಣಿಗರಾಗಿ ಹುಟ್ಟಿದರಲ್ಲದೆ ಜಗವ ಗೆಲ್ಲಲರಿಯದೆ ನೆಗೆಗಡೆಯಾಗಿ ಹೋದರು. ಎಮ್ಮ ಶರಣರು ಅಂತಲ್ಲ ಕಾಣಿರನ್ನ. ಜಗದೊಳಗೆ ಹುಟ್ಟಿ ಜಗದೊಳಗೆ ಇದ್ದು ಜಗವ ಬೆಳಗಿ ಜಗವ ಗೆದ್ದು ಹೋಗುವರು. ಹಡಪದ ಅಪ್ಪಣ್ಣನವರು ಒಂದು ಚಲೋ ವಚನ ಬರೀತಾರೆ. ಇವತ್ತು ನಾವು ಜಾತಿ ಬಗ್ಗೆ ಭಾಳ ಮಾತಾಡ್ತೀವಿ, ಆ ಜಾತಿ ಈ ಜಾತಿ ಅಂತ. ನೋಡಿ, ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಭಗವಂತ ಕೊಟ್ಟಿರ್ತಕ್ಕಂಥದ್ದು ಎರಡೇ ಎರಡು. ಮಲೆ ಮೂಡಿ ಬಂದರೆ ಹೆಣ್ಣೆಂಬರು, ಗಡ್ಡ ಮೀಸೆ ಬಂದರೆ ಗಂಡೆಂಬರು, ಒಳಗೆ ಸುಳಿವಾತ್ಮನು ಹೆಣ್ಣು ಅಲ್ಲ, ಆತ ಗಂಡು ಅಲ್ಲ, ಆತ ಸಾಕ್ಷಾತ್ ಪರಮಾತ್ಮ ಅಂತ ತಿಳ್ಕೊಂಡು ವಚನವನ್ನು ಬರೆದಿದ್ದಾರೆ. ಯಾವುದನ್ನು ನೋಡಿ ನಾವು ಹೆಣ್ಮಕ್ಳಂತ ಗುರುತು ಮಾಡ್ತೀವಿ, ಯಾವುದನ್ನು ನೋಡಿ ನಾವು ಇವ ಪುರುಷ ಅಂತ ಗುರುತು ಮಾಡ್ತೀವಿ. ಆದ್ರೆ ಒಳಗಿರುವಂಥ ಆತ್ಮ ಏನೈತಲ್ಲ, ಅದು ಹೆಣ್ಣು ಅಲ್ಲ, ಅದು ಗಂಡು ಅಲ್ಲ, ಅದು ಸಾಕ್ಷಾತ್ ಪರಮಾತ್ಮ ಅದ. ಹಾಗಾಗಿ ನಾವೇನು ಮಾಡ್ಕೋಬೇಕು ಅಂದ್ರೆ, ಬಸವಣ್ಣನವರು ಹುಟ್ಟಿದ್ದು ಬ್ರಾಹ್ಮಣ ಕುಲದೊಳಗೆ ಹುಟ್ಟಿದ್ರು ಕರೆ. ಬ್ರಾಹ್ಮಣರ ಕುಲದೊಳಗೆ ಹುಟ್ಟಿದಂಥ ಟೈಮದೊಳಗೆ ಅವಾಗಿನ ಕಾಲಕ್ಕೆ ಎಷ್ಟು ಸಮಸ್ಯೆಗಳು ಇದ್ವು ಅಂತಂದ್ರೆ ನೋಡ್ರಿ, ಉಳ್ಳವರು ಉಳ್ಳವರು ಅಂತ ಯಾರು ಇದ್ರು ಅವ್ರನ್ನ ಮಾತಾಡ್ಸೋದು ಭಾಳ ಕಷ್ಟ ಇತ್ತು ಜನಗಳಿಗೆ. ಅಂಥ ಟೈಮ್ದೊಳಗೆ ಪ್ರಧಾನಮಂತ್ರಿ ಪಟ್ಟದೊಳಗೆ ಕುತ್ಕೊಂಡು ಸಣ್ಣ ಜಗದಾಗ ಕುತ್ಕೊಂಡು ದೊಡ್ಡ ಕೆಲಸ ಮಾಡಕತ್ತಾನಂದ್ರೆ ದೊಡ್ಡದಲ್ಲ, ದೊಡ್ಡ ಜಗದಾಗ ಕುತ್ಕೊಂಡು ಬಂದು ಸಣ್ಣ ಮಂದಿ ಹತ್ರ ಬಂದಾನಂದ್ರೆ ಭಾಳ ದೊಡ್ಡದಿದು. ಬೆಟ್ಟವಿದ್ದಲ್ಲಿ ಪುಟ್ಟ ಹೋಗುವುದು ದೊಡ್ಡದಲ್ಲ, ಪುಟ್ಟವಿರುವಲ್ಲಿ ಬೆಟ್ಟ ಬರಬೇಕು. ಸ್ವತಃ ಸೊನ್ನಲಾಪುರದ ಸಿದ್ದರಾಮ ಶಿವಯೋಗಿ ಹತ್ತಿರ ಮಲ್ಲಿಕಾರ್ಜುನನೇ ಓಡಿ ಬಂದಿದ್ದ. ಇದು ದೊಡ್ಡದಾಕತಿ ಇತಿಹಾಸದಾಗ. ಮಲ್ಲಿಕಾರ್ಜುನ ಯಾವಾಗ ಸಿದ್ದರಾಮ ಶಿವಯೋಗಿ ಬೆಟ್ಟ ಕೊಳ್ಳದೊಳಗೆ ಬಿದ್ದ ಬೀಳಾಕತ್ತಿದ್ದ, ಅವಾಗ ಓಡೋಡಿ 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 ಅವನೇ ಬಂದ. ಹಾಗಾಗಿ ಅವತ್ತಿನ ಸಂದರ್ಭದೊಳಗೆ ಜಾತಿಯನ್ನು ನಿರ್ಮೂಲನೆ ಮಾಡಬೇಕನ್ನುವಂಥ ಕಾರಣಕ್ಕಾಗಿ ನೋಡ್ರಿ, ಪ್ರಧಾನಮಂತ್ರಿ ಪಟ್ಟದಾಗಿದ್ದಂಥ ಟೈಮ್ದೊಳಗೆ ಮಹಾಮನೆಯೊಳಗೆ ಅಪ್ಪ ಬಸವಣ್ಣನವ್ರು ಇದ್ರೆ ಅವರ ಆಪ್ತ ಕಾರ್ಯದರ್ಶಿಯನ್ನು ಯಾರು ಇಟ್ಕೊಂಡಿದ್ರು ಅಂತಂದ್ರೆ, ಅವರ ಸಹಾಯಕನನ್ನಾಗಿ ಯಾರನ್ನ ಇಟ್ಕೊಂಡಿದ್ರು ಅಂತಂದ್ರೆ ಹಡಪದ ಅಪ್ಪಣ್ಣನನ್ನು ತಮ್ಮ ಕಾರ್ಯದರ್ಶಿಯನ್ನಾಗಿ ಇಟ್ಕೊಂಡಿದ್ರು. ಯಾಕೆ ಇಟ್ಕೊಂಡಿದ್ರು? ಭಾಳ ಮಂದಿ ನಾ ಅವ್ರ ಮಕ ನೋಡಿದ್ರೆ ಹಿಂಗಾಕೈತ್ರಿ. ಸಮಾಜದಾಗ ಇವತ್ತಿಗೂ ಭಾಳಷ್ಟು ಮಂದಿ ಹಂಗೆ ಅನ್ನೋರು ಅದಾರ. ಏನ ಅವ್ರ ಮಕ ನೋಡಂಗಿಲ್ರಿ, ನಾ ಇವ್ರ ಮಕ ನೋಡಂಗಿಲ್ರಿ, ಹಂಗಾತ್ರಿ ಹಿಂಗಾತ್ರಿ ಅಂತ ತಿಳ್ಕೊಂಡು ಅನ್ನೋರು ಅದಾರಲ್ಲ. ಮಕ ನೋಡೋದ್ರಿಂದ ಹಂಗಾಕತಿ ಹಿಂಗಾಕತಿ ಅನ್ನುವಂಥ ಅನಿಷ್ಟ ಪದ್ಧತಿಗಳನ್ನ ನಮ್ಮ ನಾಡಿನೊಳಗೆ ಇವತ್ತಿನ ಬಿತ್ತುಕೊಂತನ ಹೊಂಟಾರ. ಆದ್ರೆ ಒಬ್ಬ ವ್ಯಕ್ತಿ ಮಕ ನೋಡೋದ್ರಿಂದ ನಿನಗೆ ಕೆಟ್ಟ ಆಗ್ತದ ಒಳ್ಳೇದಾಕೈತೆ ಅನ್ನೋದ್ರೆ ಹೆಂಗೆ ಮಾಡೋದು ವಿಚಾರ ಮಾಡ್ಕೊಳ್ರಿ. ಆ ಒಂದು ಮೂಲ ಸಂಸ್ಕೃತಿಯನ್ನ ಬೇರು ಸಹಿತ ಕಿತ್ತು ಒಗಿಬೇಕನ್ನುವಂಥ ಕಾರಣಕ್ಕಾಗಿ ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹಾರ ಕಕ್ಕಯ್ಯ. ಎಷ್ಟು ಚಂದ ಹೇಳ್ತಾರೆ ಅಪ್ಪ ಬಸವಣ್ಣವ್ರು. ಸಾಮಾನ್ಯರ ಹತ್ರ ಬರಬೇಕಾದ್ರೆ ಜನಗಳು ದೊಡ್ಡ ಸ್ಥಾನದಾಗ ಇದ್ದಾವ, ದೊಡ್ಡ ಸ್ಥಾನದಾಗ ಕುಂತಿರ್ತಕ್ಕಂಥ ನೀವು ನಮ್ಮ ಹತ್ರ ಬರಾಕತ್ತೀರಿ ಅಂದ್ರೆ ಏನಾರು ಉದ್ದೇಶ ಇರ್ಬೇಕಲ್ಲ. ಹಾಗಾದ್ರೆ ಯಾರು ನೀವು ಅಂತ ಕೇಳಿದ್ರೆ, ನಾನು ಬ್ರಾಹ್ಮಣರ ಒಳಗೆ ಹುಟ್ಟಿರ್ತಕ್ಕಂಥ ಒಬ್ಬ ವ್ಯಕ್ತಿ, ಮಾದರಸ ಮಾದಲಾಂಬೆ ನಮ್ಮ ತಂದೆ ತಾಯಿ ಅಂತ ಹೇಳಿಲ್ಲ. ಆವತ್ತಿನ ಕಾಲಕ್ಕೆ ಈ ಮಾತು ಹೇಳ್ಬೇಕಂದ್ರೆ ಎಷ್ಟು ಗಟ್ಟಿತನ ಇರ್ಬೇಕನ್ನುವಂಥದ್ದನ್ನ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹಾರ ಕಕ್ಕಯ್ಯ, ಚಿಕ್ಕಯ್ಯ ಎಮ್ಮಯ್ಯ ನೋಡಯ್ಯ ತಂದೆ. ಎಷ್ಟು ಚಂದ ಹೇಳ್ತಾರೆ ನೋಡ್ರಿ ಈ ಮಾತನ್ನ. ಯಾರಂದ್ರೆ ಅಪ್ಪ ನಮ್ಮ ಮಾದಾರ ಚೆನ್ನಯ್ಯ. ಎಷ್ಟು ಚಲೋ ಮಾತನ್ನ ಹೇಳ್ತಾರ. ಮಾದಾರ ಚೆನ್ನಯ್ಯನ ಮನೆಯ ಮಗನು ಮತ್ತು ಡೋಹಾರ ಕಕ್ಕಯ್ಯನ ದಾಸಿಯ ಮಗಳು ಇಬ್ಬರು ಕೂಡ್ಕೊಂಡು ಬೆರಣಿಯನ್ನ ತೆಗೆದುಕೊಂಡು ಬರಾಕಂತ ಹೋಗ್ಯಾರ. ಇಬ್ರು ಬೆರಣಿಯನ್ನ ತೆಗೆದುಕೊಂಡು ಬರುವಂತ ಟೈಮ್ದೊಳಗೆ ಇಬ್ರು ಸಂಘ ಮಾಡ್ಯಾರ. ಸಂಘ ಮಾಡಿದಂಥ ಟೈಮ್ದಾಗ ಹುಟ್ಟಿರತಕ್ಕಂಥ ಕೂಸು ನಾನನ್ನೋ ಅನ್ನುವಂಥ ಮಾತನ್ನ ಬಸವಣ್ಣನವ್ರು ಹೇಳಬೇಕು ಅಂತಂದ್ರೆ, ಸಾಮಾನ್ಯ ಜನಗಳ ಹತ್ರ ಹೋಗಬೇಕಾದಾಗ ಇಂಥ ಎಲ್ಲ ಪರಿಸ್ಥಿತಿಗಳನ್ನು ಮಾಡಬೇಕಾಯ್ತು. ಇಷ್ಟೆಲ್ಲ ಮಾಡಿದ ಮೇಲೆ ಜನಗಳು ಬಸವಣ್ಣನವ್ರ ಹತ್ರ ಬರಾಕತ್ತಿರುವಂಥ ಪ್ರಯತ್ನವನ್ನು ಮಾಡಿದರು. ಬಸವಣ್ಣನವ್ರ ಹತ್ರ ಬರುವಂಥ ಪ್ರಯತ್ನವನ್ನು ಮಾಡಿದರು. ಬಂದಾಗ 12,000 ಜನ ನಮ್ಮ ಮೈ ಮಾರ್ಕೊಂಡು ಜೀವನ ಮಾಡುವಂಥ ವೇಶ್ಯೆಯರು, ಆ 12,000 ಜನ ಬಸವಣ್ಣನವರ ಪ್ರಭಾವಕ್ಕೊಳಗಾಗಿ ತಮ್ಮ ವೃತ್ತಿಯನ್ನು ಬಿಟ್ಟು ಪ್ರವೃತ್ತಿ ಕಡೆ ಬಂದು ಬಸವಾದಿ ಶಿವಶರಣರು ಕೊಟ್ಟಿರುವಂಥ ಲಿಂಗವನ್ನು ಕಟ್ಟಿಕೊಂಡು ಕಲ್ಯಾಣದೊಳಗೆ ಸುಖದ ಜೀವನ ಸಾಗಿಸ್ತಾರ ಅಂತಂದ್ರೆ ಎಷ್ಟು ದೊಡ್ಡ ಬದಲಾವಣೆ ಅನ್ನುವಂಥದ್ದನ್ನು ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗ್ತದೆ. ಪ್ರವಚನ ವಚನ ದರ್ಶನ ಪ್ರವಚನ ಹಚ್ಚಿರುವಂಥದ್ದು ಬೇರೆ ಕಾರಣಕ್ಕಲ್ಲ. ಯಾವ ಕಾರಣಕ್ಕೆ? ಯಾರ ಮಖ ನೋಡೋದ್ರಿಂದ ಕೆಟ್ಟಾಗ್ತದೆ. ಒಂದೊಂದು ಲಿಂಬೆಹಣ್ಣು ನಮ್ಮನ್ನ ಎಷ್ಟು ಆಟ ಆಡ್ಸಕತ್ತಾವ ಅಂತಂದ್ರೆ, ನಿಮ್ಗೆಲ್ಲ ಕುಂತವ್ರಿಗೆ ಹೇಳ್ತೀನಿ, ರಾತ್ರಿ ಮಲ್ಕೊಳ್ಬೇಕಾದ್ರೆ ರಾತ್ರಿ 10 ಗಂಟೆಗೆ ಒಬ್ಬವ, 10 ಗಂಟೆಗೆ ಒಬ್ಬವ ರಾತ್ರಿ ಚೀಲಾಗ ಲಿಂಬೆಹಣ್ಣ ಕಾಯಿಪಲ್ಲೆ ಎಲ್ಲ ತೊಗೊಂಡು ಹೊಂಟಾನ. ಹೋಗೋ ಟೈಮ್ದಾಗ ಚೀಲ ಹರಿದ ಲಿಂಬೆಹಣ್ಣು ಅವ್ರ ಮನೆ ಮುಂದೆ ಬಿದ್ದೈತಿ. ಮುಂಜಾನೆ ಕದ ತೆಗೆದು ಕೂಡಲೇ ಎದ್ದು ಕೂಡಲೇ ಲಿಂಬೆಹಣ್ಣ ಕಂಡೈತಿ ನಿಮಗೆ.